2014ರಕ್ಕಿಂತ ಮುಂಚೆ ದೇಶದ ಜನರಲ್ಲಿ ಒಂದು ಭಾವನೆಯನ್ನ ಮೂಡಿತ್ತು, ಆತಂಕವನ್ನ ಹುಟ್ಕೊಂಡಿತ್ತು. ಏನಂದ್ರೆ, ನಮ್ಮ ದೇಶ ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಜೀವನ ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ದೇಶದ ಆಂತರಿಕ ಮತ್ತು ಬಾಹ್ಯ ಸುರಕ್ಷತೆಯನ್ನು ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಉದಾಸೀನ ಭಾವನೆ. ಅದಕ್ಕೆ ಕಾರಣಗಳು ಕೂಡ ಇದ್ದಾವೆ. ಅಂದಿನ ನೇತೃತ್ವ, ಅಂದಿನ ಸರ್ಕಾರದ ನೇತೃತ್ವವನ್ನು ತಗೊಂಡಿದಂತ ನಾಯಕರ ಉದಾಸೀನತೆ, ಹೀಗಾಗಿ ದೇಶದ ಹಿತಕ್ಕಾಗಲಿ ಅಥವಾ ದೇಶದ 140 ಕೋಟಿ ಜನರ ಹಿತಕ್ಕಾಗಲಿ ಯಾವುದೇ ನಿರ್ಣಯಗಳನ್ನು ತಗೊಳ್ಬೇಕಾದ್ರೆ ಅವರ ಚಿಂತನೆಯಲ್ಲಿ ಮೊಟ್ಟ ಮೊದಲನೆಗೆ ಬರುವುದು ವೋಟ್ ಬ್ಯಾಂಕ್ ರಾಜಕಾರಣ, ಅಧಿಕಾರ ಉಳಿಸ್ಕೊಳ್ಬೇಕು ಅನ್ನುವಂಥ ರಾಜಕಾರಣ. ಹೀಗಾಗಿ ಅಂತಹ ಒಂದು ನಿರಾಸಕ್ತಿಯ ನಾಯಕತ್ವದಿಂದ ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿದ ದೇಶದಲ್ಲಿ, ಅದು 140 ಕೋಟಿ, ವಿವಿಧ ಭಾಷೆ, ಪ್ರಾಂತ, ಧರ್ಮ, ಜಾತಿಗಳ ಮಧ್ಯದಲ್ಲಿ ಅವರಿಗೆ ವಿಶ್ವಾಸ ಗಳಿಸಲಿಕ್ಕೆ ಆಗಲಿಲ್ಲ. ಆದರೆ ನರೇಂದ್ರ ಮೋದಿಯವರು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅನ್ನುವಂಥ ಮೂಲ ಮಂತ್ರದೊಂದಿಗೆ, ದೇಶ ಮೊದಲು ಅನ್ನುವಂಥ ಸಂಕಲ್ಪದೊಂದಿಗೆ, ಆ ವಿಶ್ವಾಸದಿಂದ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಯಾರಿಗೆ ತಾರತಮ್ಯ ಭೇದ ಭಾವ ಮಾಡಲಾರ್ದನೆ ಎಲ್ಲರೂ ಭಾರತೀಯರು, ಭಾರತ ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಪ್ರತಿಯೊಬ್ಬರು ಏಳಿಗೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳು ಇವತ್ತು ಕೇವಲ ಯಾವುದೇ ಒಂದು ಜಾತಿ, ಧರ್ಮಕ್ಕೆ, ಭಾಷೆಗೆ, ಪ್ರಾಂತಕ್ಕೆ ಸೀಮಿತವಾದಂಥದ್ದಲ್ಲ. ದೇಶದ ಪ್ರತಿಯೊಬ್ಬ ನಾಗರಿಕನ ಜೀವನದಲ್ಲಿ ಮೋದಿ ಸರ್ಕಾರದ ಯೋಜನೆಗಳ ಲಾಭಗಳನ್ನ ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ನಾವು ಕಳಿಸ್ಕೊಡ್ತೀವಿ ಅನ್ನುವಂಥದ್ದನ್ನ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಇವತ್ತು 72ರ ಸಮಯದಲ್ಲಿ ಅಂದಿನ ಪ್ರಧಾನಿಯಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಗರೀಬಿ ಹಟಾವ್ ಅನ್ನುವಂಥ 20 ಪಾಯಿಂಟ್ ಪ್ರೋಗ್ರಾಮ್ಗಳನ್ನು ತಂದಿದ್ರು. ಅದರಲ್ಲಿ ಎಲ್ಲಕ್ಕ ಪ್ರಮುಖವಾಗಿ ಗರೀಬಿ ಹಟಾವ್. ಆದರೆ ದೇಶವನ್ನು ಆಳಿದಂಥ ಕಾಂಗ್ರೆಸ್ಸು ಅವರ ಅವಧಿಯಲ್ಲಿ ಬಡತನ ನಿರ್ಮೂಲನೆ ಕೇವಲ ಪಕ್ಷದ ಘೋಷವಾಕ್ಯ ಆಯಿತು ಹೊರತಾಗಿ ಬಡವರ ಜೀವನದಲ್ಲಿ ಯಾವ ರೀತಿಯ ಪರಿವರ್ತನೆಯನ್ನು ತರಲಿಕ್ಕೆ ಸಾಧ್ಯವಾಗಲಿಲ್ಲ. ಇವತ್ತು ಬಡವರಿಗಾಗಿ ನರೇಂದ್ರ ಮೋದಿ ಅವರು ಕಳೆದ 11 ವರ್ಷದಲ್ಲಿ ನಾನು ಧೈರ್ಯವಾಗಿ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಈ 11 ವರ್ಷದಲ್ಲಿ ನಾನು ಕೂಡ ನರೇಂದ್ರ ಮೋದಿಯವರ ಸರ್ಕಾರದ ಸುಮಾರು 10 ವರ್ಷಗಳ ಕಾಲ ಸರ್ಕಾರದ ಒಂದು ಸದಸ್ಯನಾಗಿದ್ದೆ ನಾನು. ಹೀಗಾಗಿ ಇವತ್ತು ಬಡವರಿಗಾಗಿ ಸುಮಾರು ದೇಶದ 81 ಕೋಟಿ ಜನರಿಗೆ ನಿರಂತರವಾಗಿ ಅನ್ನ ಯೋಜನೆ ಇವತ್ತು 81 ಕೋಟಿ ಬಡವರಿಗೆ ಲಾಭಗಳನ್ನು ಕೊಡ್ತಾ ಇದೆ. ಬಡವರಿಗೆ ಸೂರು, ಬಡವರಿಗೆ ಮನೆ ಕಟ್ಟಬೇಕಾದ್ರೆ ಬರೀ ಕನಸಾಗಿತ್ತು. ಹೀಗಾಗಿ ಕಳೆದ 11 ವರ್ಷದಲ್ಲಿ 4 ಕೋಟಿ ಬಡವರಿಗೆ ಇವತ್ತು ಪಕ್ಕಾ ಮಕಾನ್ಗಳನ್ನ ನರೇಂದ್ರ ಮೋದಿಯವರ ಸರ್ಕಾರದ ಲಾಭಗಳನ್ನ ಪಡೆದಿದ್ದಾರೆ. ಅದೇ 10 ವರ್ಷದ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಕೇವಲ 70 ಲಕ್ಷ ಮನೆಗಳ ಮಾತ್ರ ಅಂದಿನ UPA ಸರ್ಕಾರದಲ್ಲಿ ಬಡವರಿಗೆ ಕೊಡಲಾಗಿದೆ. ಬಡವರಿಗೆ ಅನ್ನ ಆಯಿತು, ರೋಟಿ, ಕಪಡ, ಮಕಾನ್, ಬಡವರಿಗೆ ಆರೋಗ್ಯ. ಬಡವರು ಯಾವ ರೀತಿಯಲ್ಲಿ ಅನಾರೋಗ್ಯ ಆದಾಗ ಹಣದ ಕೊರತೆಯಿಂದ ಅನೇಕ ಜೀವಗಳನ್ನು ತೆತ್ತಿದ್ದಾರೆ. ಆ ಕುಟುಂಬದ ಆರ್ಥಿಕವಾಗಿ ನಷ್ಟವನ್ನು ಹೊಂದಿದ್ದಾರೆ. ಅದನ್ನು ನೋಡಿ ಮೋದಿಯವರು ಇಡೀ ವಿಶ್ವದಲ್ಲಿಯೇ ಅತಿ ದೊಡ್ಡ ಗಾತ್ರದ ಯಾವುದಾದರೂ ಆರೋಗ್ಯ ಯೋಜನೆ ಇದೆ ಅಂದ್ರೆ ಇದು ನಮ್ಮ ಭಾರತದ ನರೇಂದ್ರ ಮೋದಿಯವರ ಸರ್ಕಾರದ ಆಯುಷ್ಮಾನ ಭಾರತ. ಸುಮಾರು 55 ಕೋಟಿ ಜನರಿಗೆ ಇವತ್ತು ಅದರದ ಲಾಭಗಳನ್ನು ಪಡಿತಾ ಇದ್ದಾರೆ.
ಮೂರನೇ ಅವಧಿಯಲ್ಲಿ ಪ್ರಧಾನಮಂತ್ರಿಯಾಗಿ ದೇಶದ 70 ವರ್ಷಗಳ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಕೂಡ ಯಾವುದೇ ರೀತಿಯ ಕಂಡೀಷನ್ಗಳಿರ್ಲಾರ್ದನೆ ಆ ಹಿರಿಯ ನಾಗರಿಕರಿಗೆ ಕೂಡ ಈ ಒಂದು ಆಯುಷ್ಮಾನ್ ಭಾರತದ ಯೋಜನೆಯ ಲಾಭಗಳನ್ನು ವಿಸ್ತರಣೆಯನ್ನಾಗಿದೆ ಅನ್ನುವಂಥದ್ದನ್ನು ಹೇಳಿಕೆ ಕೂಡ ನನಗೆ ಅತಿ ಸಂತೋಷವನ್ನು ಆಗ್ತದೆ. ಬಡ ಹೆಣ್ಣು ಮಕ್ಕಳ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಅನ್ನುವಂಥದ್ದನ್ನು ಕೇವಲ ಮರೀಚಿಕೆ ಆಗಿತ್ತು. ಆದರೆ ನರೇಂದ್ರ ಮೋದಿಯವರ ಸರ್ಕಾರ ಕಳೆದ 11 ವರ್ಷದಲ್ಲಿ ದೇಶದ 10.5 ಕೋಟಿ ಬಡ ಮಹಿಳೆಯರ ಮನೆಗಳಿಗೆ ಗ್ಯಾಸ್ ಸಿಲಿಂಡರ್ ಅನ್ನ ಕೊಟ್ಟಿ, ಅದು ಕೇವಲ ಅಡಿಗೆ ಮಾಡ್ಲಿಕ್ಕೆ ಅನುಕೂಲಕ್ಕಷ್ಟೇ ಮಾತ್ರ ಅಲ್ಲ, ಅದರ ಹಿಂದಿನ ಉದ್ದೇಶ ಮಹಿಳೆಯರ ಆರೋಗ್ಯವನ್ನ ಕಾಪಾಡಬೇಕು ಹೊಗೆ ಮುಕ್ತದಿಂದ, ಮತ್ತು ಉಳಿದಂತ ಸಮಯದಲ್ಲಿ ಮಹಿಳೆಯರು ತಮ್ಮ ಕುಟುಂಬಕ್ಕಾಗಿ ಸಮಯನ್ನ ವ್ಯಯ ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಇವತ್ತು 10.5 ಕೋಟಿ ಕುಟುಂಬಗಳಲ್ಲಿ ಆ ಒಂದು ಯೋಜನೆಯನ್ನ ಲಾಭಗಳನ್ನು ಪಡೆದಿದೆ. ಇವತ್ತು ಬಡ ಮಹಿಳೆಯರಿಗೆ ಇಡೀ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಿನ ಸಮಯ ಯಾವುದಕ್ಕೆ ಕಳೀತಿದ್ರು ಅಂದ್ರೆ 1ರಿಂದ 4 ಕಿಲೋಮೀಟರ್ ಮನೆಗೆ ನೀರು ತರಲಿಕ್ಕೆ. ಆದ್ರೆ ನರೇಂದ್ರ ಮೋದಿಯವರು ಈ ಒಂದು 11 ವರ್ಷದಲ್ಲಿ ಸುಮಾರು 15 ಕೋಟಿ ಮನೆಗಳಿಗೆ ಜಲ ಜೀವನ್ ಮಿಷನ್ ಮುಖಾಂತರ ಇವತ್ತು ಪ್ರತಿಯೊಂದು ಮಹಿಳೆಯರ ಮನೆಗಳಲ್ಲಿ ನಳದ ಮುಖಾಂತರ ಕುಡಿಯುವ ಶುದ್ಧ ನೀರಿನ ವ್ಯವಸ್ಥೆಯನ್ನ ನರೇಂದ್ರ ಮೋದಿಯವರು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಆ ಬಡ ಹೆಣ್ಣು ಮಕ್ಕಳಿಗೆ ಗೊತ್ತಾ ತಮ್ಮ ಉಳಿತಾಯದ ಸಮಯ ತಮ್ಮ ಮಕ್ಕಳಿಗಾಗಲಿ, ತಮ್ಮ ಕುಟುಂಬಕ್ಕಾಗಲಿ, ತಮ್ಮ ಹೊಲಗದ್ದೆಗಳಿಗಾಗಲಿ ಸಮಯನ ಕೊಡ್ಲಿಕ್ಕೆ ಇವತ್ತು ಸಾಧ್ಯವಾಗ್ತಾ ಇದೆ. ಇವತ್ತು ಮಹಿಳೆಯರ ಸಬಲೀಕರಣಕ್ಕಾಗಿ ಮತ್ತು ನಿರುದ್ಯೋಗಿಗಳ ಆರ್ಥಿಕ ವ್ಯವಸ್ಥೆಯನ್ನ ಸದೃಢಗೊಳಿಸುವುದಕ್ಕಾಗಿ ಇವತ್ತು ಮುದ್ರಾ ಯೋಜನೆ ಸುಮಾರು 34 ಕೋಟಿಗೂ ಹೆಚ್ಚು ಜನರು ಇವತ್ತು ಮುದ್ರಾ ಯೋಜನೆ ಮುಖಾಂತರ ಲಾಭಗಳನ್ನು ಪಡೆದಿದ್ದಾರೆ. ಆದರೆ ಸುಮಾರು 60% ನಮ್ಮ ಮಹಿಳೆಯರ ಲಾಭಗಳನ್ನು ಪಡೆದುಕೊಂಡಿದ್ದಾರೆ.